ನನ್ನ ಹತ್ರ ಮಾತಾಡಿದ್ರು ರಾಜ್ಕುಮಾರ್ ಅವರು. ನಾನು ಬಾಳೆಹೊನ್ನೂರಿಗೆ ಅವ್ರನ್ನ ಕರಿಬೇಕಂತ ಹೋದಾಗ, ಅಣ್ಣ ನಮ್ಮೂರು ಸಿದ್ದನ ಕೊಳದ ಹತ್ರ ಕೆಲವರು ಅಂತ ನಾನು ಹೇಳಿದೆ. ಓ ಸಿದ್ದಪ್ಪಜ್ಜ ಬುದ್ಧಿ ಬುದ್ಧಿ ಅವ್ರು ಎಪ್ಪತ್ತು ವರ್ಷದ ಮುದುಕಲ್ಲ ಬುದ್ಧಿ, ನಾನು ಬಂದು ಅವ್ರು ಹಿಂಗೆ ಹಿಡ್ಕೊಂಡಾಗ ಇಪ್ಪತ್ತು ವರ್ಷದ ಹುಡುಗ ಆಗಿದ್ರು ಬುದ್ಧಿ ಅವರು ಅನ್ನುವಂಥ ಮಾತನ್ನ ರಾಜ್ಕುಮಾರ್ ಅವರು ಸ್ವತಃ ನನ್ನ ಮುಂದೆ ಹೇಳಿದ್ರು. ಜೊತೆಗೆ ಒಂದು ಇವತ್ತಿಗೂ ನಿಮ್ಗೆ ಹೇಳ್ತೀನಿ, ಅವ್ರ ವಾಕ್ಸಿದ್ಧಿ ಹೇಗಿತ್ತು ಹೇಗಿತ್ತು ಅಂತಂದ್ರೆ, ಅವಾಗ ಪುನೀತ್ ರಾಜ್ಕುಮಾರ್ ಅವರು ಗರ್ಭದಲ್ಲಿದ್ರು, ಇನ್ನ ಪಾರ್ವತಮ್ಮ ಅವರು ಗರ್ಭದಲ್ಲಿದ್ರು. ಅವಾಗ ಯಾಕಪ್ಪ ಮಗಳನ್ನ ಯಾಕೆ ಕರ್ಕೊಂಬರ್ಲಿಲ್ಲ, ಪಾರ್ವತಮ್ಮನ ಯಾಕೆ ಕರ್ಕೊಂಬರ್ಲಿಲ್ಲ, ಇಲ್ಲ ಬುದ್ಧಿ ಹಿಂಗೆ ಗರ್ಭದ ಗರ್ಭಾವಸ್ಥೆಯಲ್ಲಿದ್ದಾರೆ, ಬರಕ್ಕಾಗ್ಲಿಲ್ಲ. ಹೌದಾ ಅಂತಂದು ಅಲ್ಲೇ ಇರ್ತಕ್ಕಂಥ ಬೂಂದಿ ಕೊಟ್ಟು, ಹೋಗು ನಿನಗೆ ಒಬ್ಬ ಶಕ್ತಿಶಾಲಿ ಮಗ ಹುಡ್ತಾನೆ ಅನ್ನುವಂಥ ಮಾತನ್ನು ಹೇಳಿದ್ರು. ನನಗನ್ನಿಸ್ತಾ ಇದೆ, ಶಕ್ತಿಶಾಲಿ ಅನ್ನುವಂಥ ಪದ ಅಜ್ಜ ಯಾಕೆ ಬಳಸಿದ ಅಂತಂದ್ರೆ, ಆ ಶಕ್ತಿಶಾಲಿ ಅನ್ನುವಂಥ ಪದನೇ ಇಂಗ್ಲಿಷ್ನಾಗ ಪವರ್ ಸ್ಟಾರ್ ಅಂತ ಇವತ್ತಿನ ದಿವಸ ಆಗಿರ್ತಕ್ಕಂಥದ್ದು. ಅದು ಇದು ರಾಜ್ಕುಮಾರ್ ಅವರು ಎಪ್ಪತ್ತೇಳು ವರ್ಷ ಮಾಡಿದಂತ ಸಾಧನೆಯನ್ನ ಕೇವಲ ನಲವತ್ತೆಂಟು ವರ್ಷದಲ್ಲಿ ಮಾಡಿದಂತ ಕೀರ್ತಿ ಸಲ್ಲೋದಾದ್ರೆ ಪುನೀತ್ ರಾಜ್ಕುಮಾರ್ಗೆ ಅದು ಒಂದು ಕೀರ್ತಿ ಸಲ್ಲಬೇಕಾದಂತದ್ದು. ಯಾಕೆಂದ್ರೆ ಸಿದ್ದಪ್ಪಜ್ಜನ ಆಶೀರ್ವಾದ ಹಂಗಿತ್ತು, ಶಕ್ತಿಶಾಲಿ ಮಗ ಹುಟ್ಟತಾನವ ಅಂತಂದು. ಆ ಶಕ್ತಿಶಾಲಿ ಪವರ್ ಸ್ಟಾರ್ ಅನ್ನುವಂತ ಅದನ್ನೇ ಇವತ್ತು ಅವನ ವ್ಯಕ್ತಿಗೆ ಅಂತ ಒಂದು ದೊಡ್ಡ ಗುಣವನ್ನ, ದೊಡ್ಡ ಕೀರ್ತಿಯನ್ನ ತಂದು ಕೊಟ್ಟಿರ್ತಕ್ಕಂಥದ್ದು. ಆ ಕಾರಣಕ್ಕಾಗಿನೇ ಇವತ್ತಿನ ದಿವಸ ಆ ತಪಸ್ಸಿನಲ್ಲಿ ಏನೆಲ್ಲವೂ ಕೂಡ ಅಡಗಿದೆ. ಯಾಕೆ ಅಂತಂದ್ರೆ ಅವರು ವೈಭೋಗ ಬಳಸ್ಲಿಲ್ಲ, ರಾಜಭೋಗ ಬಯಸ್ಲಿಲ್ಲ.